ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to our vlogs. Friends, ಮನೆಯಲ್ಲಿದ್ವಿ, ಬೇಸಿಗೆ ರಜೆ, ಏನಾದರೂ ತಿನ್ಬೇಕಂತ ಅನ್ನಿಸ್ತಾ ಇರುತ್ತೆ. ಏನು ಮಾಡೋದು ಅಂತ ನೋಡಿದಾಗ ಪಿಜ್ಜಾ ಮಾಡೋಣ ಅಂತ ಅಂದ್ಕೊಂಡ್ವಿ. ಐಟಮ್ಸು ಸ್ವಲ್ಪ ಕಡಿಮೆನೇ ಇದ್ವು, ಆದರೂ ಪರವಾಗಿಲ್ಲ, ಅದರಲ್ಲೇ ಮನೆಯಲ್ಲೇ home made healthy pizza try ಮಾಡೋಣ ಅಂತೇಳಿ ಅಂದ್ಕೊಂಡು ಮೊದಲನೇದಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಗೋಧಿ ಹಿಟ್ಟು, ಮನೆಯಲ್ಲಿರೋ ಗೋಧಿ ಹಿಟ್ಟನ್ನೇ ಚಪಾತಿ ಹಿಟ್ಟಿನ ಹದಕ್ಕೆ ಸ್ವಲ್ಪ ಅಳತೆಗೆ ತಕ್ಕಂತೆ ನೀರು ಹಾಕಿ, ಉಪ್ಪು ಮತ್ತು ಸೋಡಾ ಹಾಕಿ ಮೃದುವಾಗಿ ಕಲಸಿಟ್ವಿ. ಅದು ಕಲಸಿಟ್ಟ ಮೇಲೆ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಆ್ಯಕ್ಚುಲಿ ಅದಕ್ಕೆ ಬೇಕಿಂಗ್ ಪೌಡ್ರು ಕೂಡ ಹಾಕಬೇಕು. ಬೇಕಿಂಗ್ ಪೌಡ್ರು ಇರಲಿಲ್ಲ, ಸೋಡಾನೇ ಹಾಕಿ ಅದಕ್ಕೆ ಕಲಸಿ ಇಟ್ಟಿದ್ವಿ. ಒಂದು ಅರ್ಧ ಗಂಟೆ ಆದಮೇಲೆ ಅದನ್ನು ಚೆನ್ನಾಗಿ ನಾದ್ಕೊಂಡು ಮಣೆ ಮೇಲೆ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿಕೊಂಡು ಒಂದೊಂದು ಉಂಡೆನೂ ಚಪಾತಿ ಥರನೇ, ಆದರೆ ಚಪಾತಿಗಿಂತ ಸ್ವಲ್ಪ ದಪ್ಪನಾಗಿ ರೋಲ್ ಮಾಡಿಕೊಂಡು ಒಂದು ರೋಲ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಹದವಾಗಿ ಹರ್ಕೊಂಡ್ವಿ. ಹರ್ಕೊಂಡಿದ್ಮೇಲೆ ಅದು ರೌಂಡ್ ಶೇಪಿಗೋಸ್ಕರ ಒಂದು ಪ್ಲೇಟ್ನ ತಗೊಂಡು ಅದನ್ನು ಇಟ್ಟು ಅದರ ಅಳತೆಗೆ ಕಟ್ ಮಾಡಿ ಒಂದು ರೌಂಡ್ ಶೇಪಿಗೆ ಬಂತು. ಅದೇ ಇದಕ್ಕೆ ಅದನ್ನು ಸಣ್ಣ ಸಣ್ಣದಾಗಿ ಪಿಜ್ಜಾ ಮನೆಯಲ್ಲಿರೋದೇ ಪಿಜ್ಜಾ ಟಾಪರ್ನ ಅದಕ್ಕೆ ಸವರಬೇಕಾಯ್ತು. ಅದು ಮೊದಲು ಸ್ವಲ್ಪ ಸ್ವಲ್ಪ ಸಣ್ಣದಾಗಿ ಹೋಲ್ ಮಾಡ್ಕೊಬೇಕಾಗುತ್ತೆ. ಅದೆಲ್ಲ ಚೆನ್ನಾಗಿ ಹಿಟ್ಟಿಗೆ ನಾ ನೆನ್ಕೊಬೇಕಲ್ಲ, ಅದಕ್ಕೆ ಅದಕ್ಕೇ ಸಣ್ಣ ಸಣ್ಣದಾಗಿ ಅದನ್ನು ಹೋಲ್ ಮಾಡಿಕೊಂಡು ಅದ್ರ ಮೇಲೆ ಪಿಜ್ಜಾ ಟಾಪರ್ಸ್ ಹಾಕಿ ನೀಟಾಗಿ ಅಚ್ಚುಕಟ್ಟಾಗಿ ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡಿದ ಮೇಲೆ ಮನೆಯಲ್ಲೇ ಕಟ್ ಮಾಡಿರೋ ಅಂಥ ತರಕಾರಿನ, ಯಾವ್ಯಾವ ತರಕಾರಿ ಇದೆಯೋ ಅದೇ ತರಕಾರಿನ ನೀಟಾಗಿ ಪಿಜ್ಜಾ ಮೇಲೆಲ್ಲ ನೀಟಾಗಿ ಜೋಡಿಸ್ಬೇಕಾಗುತ್ತೆ. ಒಂದು ಕಡೆ ಈ ರೀತಿ ಪಿಜ್ಜಾ ರೆಡಿ ಆದರೆ ಇನ್ನೊಂದು ಕಡೆಯಲ್ಲಿ ಓವನ್ನ ಪ್ರೀ ಹೀಟ್ ಮಾಡ್ಕೊಬೇಕಾಗುತ್ತೆ. ಪಿಜ್ಜಾ ಮಾಡೋದಕ್ಕೆ ಮೊದಲು ಪ್ರೀ ಹೀಟಿಗೆ ಟೆನ್ ಮಿನಿಟ್ಸು, ಒಂದು ten minutes two hundred degree ಸೆಂಟಿಗ್ರೇಡಲ್ಲಿ pre heat ಒಂದು ಟೆನ್ ಮಿನಿಟ್ಸ್ ಪ್ರೀ ಹೀಟ್ ಮಾಡಿ ರೆಡಿ ಮಾಡ್ಕೊಬೇಕು. ಯಾಕಂದರೆ ಪಿಜ್ಜಾ ನೀಟಾಗಿ ಒಂದೇ ಸಮ ಬೇಯಬೇಕಂದ್ರೆ ಓವನ್ ಮೊದಲೇ ಪ್ರೀ ಹೀಟ್ ಮಾಡಿ ಅದನ್ನು ಅದನ್ನು ರೆಡಿ ಮಾಡಿರೋ ಪಿಜ್ಜಾನ ಓವನ್ ಒಳಗಡೆ ಇಡಬೇಕಾಗುತ್ತೆ. ಇಟ್ಟ ಮೇಲೆ ಮತ್ತೆ ಅದು ಬೇಯಬೇಕಂತಂದರೆ at least twenty to thirty minutes two fifty degree centigrade ಟೆಂಪ್ರೇಚರಲ್ಲಿ ಪಿಜ್ಜಾನ ಬೇಯಿಸಬೇಕು. ಆವಾಗ ಒಂದೇ ಸಮ ಪಿಜ್ಜಾ ನೀಟಾಗಿ ಬೇಯುತ್ತೆ. ಹೀಗೆ ನಾವು ಮನೆಯಲ್ಲೇ ಇರೋವಂತಹ ತರಕಾರಿಗಳನ್ನ ಉಪಯೋಗಿಸಿ ಪಿಜ್ಜಾನ ರೆಡಿ ಮಾಡಿದ್ವಿ. ಇದಕ್ಕಿನ್ನ ಪನ್ನೀರ್ ಬೇಕಂದರೆ ಪನ್ನೀರ್ ಇದ್ದರೆ ಪನ್ನೀರನ್ನ ಹಾಕ್ಬೋದು. ಮನೆಯಲ್ಲಿ ಚೀಸ್ ಇದ್ದರೆ ಚೀಸನ್ನು ತುರಿದು ಸ್ಪ್ರೆಡ್ ಮಾಡ್ಕೊಬೋದು, ಅವಾಗಿನ್ನ ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಇದ್ದಕ್ಕಿದ್ದಂಗೆ ಆನ್ ಸ್ಪಾಟಿಗೆ ಮಾಡಬೇಕಂತ ಅಂದ್ಕೊಂಡಿದ್ದು, ಅದು ಯಾವುದೂ ಐಟಮ್ ಇರಲಿಲ್ಲ. ಸಿಂಪಲ್ಲಾಗಿ ಮನೆಯಲ್ಲೇ ಹೆಲ್ತಿಯಾಗಿ ಪಿಜ್ಜಾನ ರೆಡಿ ಮಾಡಿದ್ವಿ. ನೋಡಿರಿ, ಈಗ ಓವನ್ಗೆ ಇಟ್ಟಿದ್ದೀವಿ, ಪ್ರೀ ಹೀಟ್ ಮಾಡಿರೋ ಓವನ್ಗೆ. ಆಫ್ಟರ್ ಟ್ವೆಂಟಿ ಮಿನಿಟ್ಸು ವೆಯ್ಟ್ ಮಾಡಿದ ಮೇಲೆ ಪಿಜ್ಜಾ ರೆಡಿ ಆಯಿತು. ತುಂಬ ಚೆನ್ನಾಗಿತ್ತು. ನೀವು ಟೈಮ್ ಇದ್ದರೆ ಮನೆಯಲ್ಲೇ ಹೆಲ್ತಿ ಹೆಲ್ತಿ ಪಿಜ್ಜಾ ಮಾಡ್ಕೊಂಡು ತಿನ್ನಿರಿ. Thank you so much. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.